ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸುಭದ್ರಾ ವಿವಾಹವು ಎಂಬ 242ನೆಯ ಅಧ್ಯಾಯಕ್ಕೆ ಸ್ವಾಗತ. ಕುಕುರರು, ಅಂಧಕರು, ವೃಷ್ಣಿಗಳು ದ್ವೀಪಕ್ಕೆ ಹೊರಟು ಹೋದ ಸುದ್ದಿಯನ್ನು ಕೇಳಿದೊಡನೆ ಸಂತೋಷದಿಂದ ಅರ್ಜುನನು ಇತ್ತಲಾಗಿ ಸುಭದ್ರೆಯನ್ನು ಕುರಿತು, ಭದ್ರೆ, ಪುರಾತನ ಮಹರ್ಷಿಗಳು ಲೋಕಹಿತಕ್ಕಾಗಿ ಶಾಸ್ತ್ರವಿಧಿಯನ್ನು ಅನುಸರಿಸಿ ಎಲ್ಲ ವರ್ಣಗಳಿಗೂ ಬೇರೆ ಬೇರೆ ವಿವಾಹ ವಿಧಿಗಳನ್ನು ನಿರ್ಣಯಿಸಿರುವರು. ಆ ವಿಧಿಗಳೆಲ್ಲ ಧರ್ಮಯುಕ್ತವಾದುದೇ. ಅದರಲ್ಲಿ ಕನ್ಯಾದಾನವೆಂಬುದೊಂದುಂಟು. ಕನ್ಯಾದಾನದಲ್ಲಿ ಕನ್ಯೆಯ ತಂದೆ, ತಾಯಿ, ಸಹೋದರರು, ಮಾವನು, ತಂದೆಯ ತಂದೆ, ತಂದೆಯ ಸಹೋದರನು ಇವರಲ್ಲಿ ಯಾರಾದರೂ ಕನ್ಯೆಯನ್ನು ವರನಿಗೆ ದಾನ ಮಾಡಿಕೊಡಬೇಕು. ಅದರಲ್ಲಿ ಅವರಿಗೆ ಮಾತ್ರ ಅಧಿಕಾರವು. ಈಗ ನಿನ್ನ ತಂದೆಯಾದರೂ ಪಶುಪತಿಯ ಮಹೋತ್ಸವವನ್ನು ನೋಡುವುದಕ್ಕಾಗಿ ಪುತ್ರ ಪೌತ್ರ ಬಂಧುಗಳೊಡನೆ ಅಂತರ್ದ್ವೀಪಕ್ಕೆ ಹೋಗಿರುವನು. ನನ್ನ ಬಂಧುಗಳು ಎಲ್ಲಿಯೋ ವಿದೇಶದಲ್ಲಿ ಇರುವರು. ಇದರಿಂದ ನಾವಿಬ್ಬರೇ ಸೇರಿ ಮಾಡಿಕೊಳ್ಳತಕ್ಕ ವಿವಾಹವೊಂದುಂಟು. ಅದಕ್ಕೆ ಗಾಂಧರ್ವ ವಿವಾಹವೆಂದು ಹೆಸರು. ವಿವಾಹ ವಿಧಿಗಳಲ್ಲಿ ಇದು ಐದನೆಯದು. ಕನ್ಯೆಯು ವರನನ್ನು ವರಿಸುವ ವಿಷಯದಲ್ಲಿ ಪೂರ್ವಿಕರಾದ ಆರ್ಯರು ವಿಧಿಸಿರುವ ನಾಲ್ಕು ಬಗೆಯ ಕ್ರಿಯೆಗಳುಂಟು. ತಂದೆಯು ಕನ್ಯಾರ್ಥಿಯಾದ ವರನನ್ನು ಕರೆತಂದು ವಿದ್ಯುಕ್ತವಾಗಿ ಅವನಿಗೆ ವಿವಾಹ ಮಾಡಿಕೊಟ್ಟು ಕನ್ಯೆಯು ಪತ್ನಿಯೆನಿಸುವಳು. ಅವಳು ಪತಿಗೆ ವಿಧೇಯಳಾಗಿ ನಡೆಯುತ್ತಾ ಪತಿವ್ರತೆಯೆನಿಸುವಳು. ಪುರುಷನು ತನ್ನ ಪುತ್ರರ, ತನ್ನ ಭೃತ್ಯರ ಮತ್ತು ತನ್ನ ಭರಣಕ್ಕಾಗಿ, ಅಂದರೆ ಪೋಷಣೆಗಾಗಿ ದಾನರೂಪವಾಗಿ ಗ್ರಹಿಸಲ್ಪಡುವುದರಿಂದಲೇ ಹೆಂಡತಿಗೆ ಭಾರ್ಯೆಯೆಂದು ಹೆಸರು ಬಂದಿದೆ. ವರನ ತಂದೆಯು ಧರ್ಮಯುಕ್ತವಾಗಿ ಒಬ್ಬ ಕನ್ಯೆಯನ್ನು ತನ್ನ ಮಗನಿಗಾಗಿ ವರಿಸಿ ಮನೆಗೆ ಕರೆತಂದು ಯೌವನವು ಬಂದ ಮೇಲೆ ವಿದ್ಯುಕ್ತವಾಗಿ ಅವನಿಗೆ ಒಪ್ಪಿಸಿದ ಕನ್ಯೆಯು ಯಾವಳೋ ಅವಳು ಪಿತೃಕೃತಳೆಂದು ದಾರವೆಂದು ಕರೆಯಲ್ಪಡುವಳು. ಹಾಗಿಲ್ಲದೆ ಕೇವಲ ಪರಸ್ಪರ ಅನುರಾಗದಿಂದಲೂ ಸಂತಾನೋದ್ದೇಶದಿಂದಲೂ ಗಾಂಧರ್ವ ಕ್ರಮದಿಂದ ಯಾವ ಕನ್ಯೆಯು ವರಿಸಲ್ಪಡುವಳು ಅವಳು ಪತಿಗೆ ವಶ್ಯಳಾಗಿ ಪ್ರಜಾಪತಿ ಎನಿಸುವಳು, ತನ್ನ ಪ್ರಜಾವತಿ ಎನಿಸುವಳು. ತನ್ನ ಪತಿಯನ್ನು ತಾನೇ ಇಷ್ಟಪಟ್ಟು ಸಂಪಾದಿಸಿಕೊಳ್ಳುವವಳು, ಎಂದರೆ ಸ್ವಯಂವರದಲ್ಲಿ ವರಿಸತಕ್ಕವಳು ಜಾಯೆ ಎನಿಸುವಳು. ಹೀಗೆ ಪತ್ನಿ, ಭಾರ್ಯೆ, ದಾರ, ಜಾಯೆ ಎಂಬಿ ನಾಲ್ಕು ಬಗೆಯ ವಿವಾಹಿತ ಸ್ತ್ರೀಯರು ಮಾತ್ರವೇ ಶಾಸ್ತ್ರೋಕ್ತವಾಗಿ ಅಗ್ನಿಸಾಕ್ಷಿಕವಾದ ಕರ್ಮಗಳಿಂದ ಮದುವೆಯಾದವರು. ಗಾಂಧರ್ವ ವಿವಾಹಕ್ಕೆ ಅಂತಹ ಕ್ರಿಯೆಗಳೇನಿಲ್ಲ. ಅದು ಕೇವಲ ವಧೂವರರ ಇಷ್ಟದಿಂದಲೇ ನಡೆಯತಕ್ಕದ್ದು.
ಇಷ್ಟಪಟ್ಟ ಕನ್ಯೆಯು ಇಷ್ಟಪಟ್ಟ ಪುರುಷನೊಡನೆ ರಹಸ್ಯವಾಗಿ ಮಂತ್ರಗಳೊಂದು ಇಲ್ಲದೆ ಮಾಡಿಕೊಳ್ಳುವ ವಿವಾಹವು ಗಾಂಧರ್ವ ವಿವಾಹವು. ನಾನು ಹೇಳುವ ಕ್ರಿಯೆಗಳಾವುವೂ ಇಲ್ಲದ ಈ ವಿವಾಹವನ್ನು ನೀನು ಈಗಲೇ ಮಾಡಿಕೊಳ್ಳಬಹುದು. ಅಲ್ಲದೆ ಈಗ ಋತು, ಮಾಸ, ಪಕ್ಷ, ತಿಥಿ, ಕರಣ, ಮುಹೂರ್ತಾದಿಗಳು ಲಗ್ನಬಲವು ಅನುಕೂಲವಾಗಿ ಇವೆ, ಅನುಕೂಲವಾಗಿ ಸೇರಿವೆ. ಹೇಗೆಂದರೆ ವಿವಾಹಕ್ಕೆ ಉತ್ತರಾಯಣವು ಪ್ರಶಸ್ತವಾದುದು. ಮಾಸಗಳಲ್ಲಿ ವೈಶಾಖವು, ಪಕ್ಷಗಳಲ್ಲಿ ಶುಕ್ಲಪಕ್ಷವು, ನಕ್ಷತ್ರಗಳಲ್ಲಿ ಹಸ್ತವು, ತಿಥಿಗಳಲ್ಲಿ ತದಿಗೆಯು, ಕರಣಗಳಲ್ಲಿ ಭವಕರಣವು, ಲಗ್ನಗಳಲ್ಲಿ ಮಕರ ಲಗ್ನವು ಶ್ರೇಷ್ಠವಾದುದು. ಮೈತ್ರವೆಂಬ ಮುಹೂರ್ತವು ನಮ್ಮಿಬ್ಬರ ವಿವಾಹವೆಂಬ ಶುಭ ಕಾರ್ಯಕ್ಕೆ ಉತ್ತಮವಾದುದು. ಎಲೆ ಮಂಗಳಾಂಗಿ, ಈ ದಿನ ರಾತ್ರಿ ಇವೆಲ್ಲ ಒಂದಾಗಿ ಕೂಡುವವು. ಈಗಾಗಲೇ ಸೂರ್ಯಾಸ್ತಮಯವು ಸಮೀಪಿಸಿತು. ಈ ರಾತ್ರಿಯಲ್ಲಿ ಉತ್ತಮವಾದ ವಿವಾಹ ಮುಹೂರ್ತವು ಬರುವುದು ಎಂಬುದರಲ್ಲಿ ಸಂದೇಹವಿಲ್ಲ. ಧರ್ಮ ಸಂಕಟವು ಬಂದಾಗ ಯಾವ ರೀತಿಯಲ್ಲಿ ನಡೆದರೆ ಕ್ಷೇಮವುಂಟು ಅದನ್ನು ಸರ್ವಜ್ಞನು ಸರ್ವಕಾರಣನೂ ಆದ ನಾರಾಯಣನು ಅರಿಯನು. ಎಲೆ ಮಾಧವಿ, ಕಾಮಮೋಹಿತನಾಗಿ ತಪಿಸುತ್ತಿರುವ ನನ್ನನ್ನು ಸಂತೋಷಗೊಳಿಸು, ನನಗೆ ಪ್ರತ್ಯುತ್ತರವನ್ನು ಕೊಡು, ಮಾತಾಡದಿರುವೆ ಏಕೆ ಎಂದನು. ಓ ಜನಮೇಜಯರಾಜ, ಅರ್ಜುನನ ಮಾತನ್ನು ಕೇಳಿ ಸುಭದ್ರೆಯು ಶ್ರೀಕೃಷ್ಣನನ್ನು ಮನಸ್ಸಿನಲ್ಲಿ ನೆನೆಸುತ್ತಾ ಮಾತಾಡದೆ ಸುಮ್ಮನೆ ನಿಂತಿದ್ದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ಸುಭದ್ರೆಯಲ್ಲಿರುವ ಮೋಹದಿಂದ ಅರ್ಜುನನು ಭ್ರಾಂತನಂತೆ ಪ್ರಲಪಿಸುತ್ತಾ ಅಲ್ಲಿಂದ ಲತಾಗೃಹಕ್ಕೆ ಹೋದನು. ಅಲ್ಲಿ ತನ್ನ ತಂದೆಯಾದ ಇಂದ್ರನನ್ನು ಧ್ಯಾನಿಸಿದನು. ಈ ಸ್ಮರಣ ಮಾತ್ರದಿಂದಲೇ ದೇವೇಂದ್ರನು ಅರ್ಜುನನ ಅಭಿಪ್ರಾಯವನ್ನು ತಿಳಿದುಕೊಂಡು ಪತ್ನಿಯಾದ ಶಚಿಯೊಡನೆಯೂ ನಾರದಾದಿ ಮುನಿಗಳೊಡನೆಯೂ ಆ ಲತಾಗ್ರಹದಲ್ಲಿದ್ದ ಅರ್ಜುನನಿದ್ದ ಕಡೆಗೆ ಹೊರಟು ಬಂದನು. ಗಂಧರ್ವರು, ಅಪ್ಸರಸ್ಸುಗಳು, ಗುಹ್ಯಕ ಚಾರಣರು, ಅರುಂಧತಿ ವಸಿಷ್ಠರು ಅವನನ್ನು ಹಿಂಬಾಲಿಸುತ್ತಾ ಕುಶಸ್ಥಲಿಗೆ ಬಂದು ಸೇರಿದರು. ಸುಭದ್ರೆಯು ತನ್ನ ಮನಸ್ಸಿನಲ್ಲಿ ಕೃಷ್ಣನನ್ನು ಸ್ಮರಿಸಿದೊಡನೆ ಕೃಷ್ಣನು ಕೂಡ ಮೈಮರೆತು ನಿದ್ರಿಸುತ್ತಿದ್ದ ಬಲರಾಮನೊಬ್ಬನನ್ನು ಬಿಟ್ಟು ಕ್ರೂರ, ಶಿನಿ, ಸತ್ಯಕ, ಗದ, ದೇವಕಿ, ವಸುದೇವ, ಬಾಹುಕನೇ ಮೊದಲಾದ ಬಂಧುಗಳೊಡನೆ ಆ ರಾತ್ರಿಯೇ ದ್ವಾರಕಾನಗರಿಗೆ ಬಂದು ಸೇರಿದನು. ಇವರೆಲ್ಲರೂ ಒಂದಾಗಿ ಸೇರಿದಾಗ ದೇವದೇವೋತ್ತಮನಾದ ಕೃಷ್ಣನು ನಾರದಾದಿ ಮುನಿಗಳನ್ನು ಪೂಜಿಸಿ ಅವರ ಕುಶಲವನ್ನು ವಿಚಾರಿಸಿದನು. ಇಂದ್ರನು ಸುಭದ್ರ ಅರ್ಜುನರ ವಿವಾಹ ಕಾರ್ಯವನ್ನು ಕುರಿತು ಕೃಷ್ಣನ ಅನುಮತಿಯನ್ನು ಕೇಳಲು ಅವನು ಹಾಗೆಯೇ ಆಗಲೆಂದು ಸಮ್ಮತಿಸಿದನು. ಆಹುಕ, ವಸುದೇವ, ಸಾತ್ಯಕಿ ಮೊದಲಾದ ಯಾದವ ಪ್ರಧಾನರೆಲ್ಲ ದೇವೇಂದ್ರನಿಗೆ ತಲೆಬಗ್ಗಿ ನಮಸ್ಕರಿಸಿ, ಓ ಮಹೇಂದ್ರ, ನೀನು ಲೋಕನಾಥನು, ನಿನಗೆ ನಮಸ್ಕಾರವು. ನಿನ್ನ ಅನುಗ್ರಹಕ್ಕೆ ಪಾತ್ರರಾದ ನಾವು ನಮ್ಮ ಸಮಸ್ತ ಬಂಧುಗಳೊಡನೆ ಧನ್ಯರಾದೆವು ಎಂದು ಹೇಳಿ ಆ ಇಂದ್ರನನ್ನು ಪೂಜಿಸಿ ಅವನ ಅನುಮತಿಯ ಮೇಲೆ ಎಲ್ಲರೂ ಒಂದಾಗಿ ಸೇರಿ ಮಹರ್ಷಿಗಳನ್ನು ಮುಂದಿಟ್ಟುಕೊಂಡು ಅರ್ಜುನನಿಗೆ ಶಾಸ್ತ್ರೀಯವಾಗಿ ವಿವಾಹವನ್ನು ನಡೆಸಿದರು.
ಅರುಂಧತಿ, ಶಚಿ, ರುಕ್ಮಿಣಿ, ದೇವಕಿ ಈ 4 ಮಂದಿ ಸ್ತ್ರೀಯರು ಇತರ ದೇವಕಾಂತೆಯರೊಡಗೂಡಿ ವಧೂವರರಿಗೆ ಮಾಡಬೇಕಾದ ಮಂಗಳ ಕಾರ್ಯಗಳನ್ನೆಲ್ಲ ನೆರವೇರಿಸಿದರು. ಮಹರ್ಷಿಯಾದ ಕಾಶ್ಯಪರೇ ಹೋಮ ಕಾರ್ಯದಲ್ಲಿ ತೊಡಗಿದರು. ನಾರದಾದಿಗಳೆಲ್ಲರೂ ಸದಸ್ಯರಾಗಿದ್ದು ಸ್ವಸ್ತಿ ವಾಚನಗಳನ್ನು ಮಾಡಿದರು. ದೇವೇಂದ್ರನು ಇತರ ದಿಕ್ಪಾಲಕರೊಡನೆ ಸೇರಿ ಅರ್ಜುನನಿಗೆ ಸ್ನಾನವನ್ನು ಮಾಡಿಸಿ ಬೇರೊಬ್ಬ ಇಂದ್ರನೋ ಎಂಬಂತೆ ಕಿರೀಟ, ಕುಂಡಲ, ಕಟಕ, ಹಾರ, ಕೇಯೂರಾದಿ ಆಭರಣಗಳಿಂದ ಅವನನ್ನು ಅಲಂಕರಿಸಿ ಪ್ರೇಮದಿಂದ ಅಪ್ಪಿಕೊಂಡನು. ಶಚೀದೇವಿಯು ಅರುಂಧತಿಯೊಡನೆಯೂ ಯಾದವ ಸ್ತ್ರೀಯರೊಡನೆಯೂ ಬಂದು ಸುಭದ್ರೆಗೆ ವಿವಾಹಯೋಗ್ಯವಾದ ಮಂಗಳ ಅಲಂಕಾರಗಳನ್ನೆಲ್ಲ ಮಾಡಿಸಿದಳು. ದೇವತಾ ಸ್ತ್ರೀಯರು, ಅಪ್ಸರಸ್ಸುಗಳು ಸುಭದ್ರೆಗೆ ತಮ್ಮ ತಮ್ಮ ಆಭರಣಗಳನ್ನು ತೊಡಿಸಿ ಬೇರೊಬ್ಬ ಶಚೀದೇವಿಯಂತೆ ಅಲಂಕರಿಸಿಟ್ಟರು. ಸಮಸ್ತ ಸಂಭ್ರಮಗಳೊಡನೆ ವಿವಾಹ ಕಾರ್ಯವು ಜರುಗಿತು. ಆಗ ಅರ್ಜುನನು ಸುಭದ್ರೆಯ ಕೈಯನ್ನು ಹಿಡಿದು ಪಾಣಿಗ್ರಹಣ ಮಾಡಿ ಮಂತ್ರಪೂರ್ವಕವಾದ ಹೋಮವನ್ನು ನಡೆಸಿ ಶಚಿಯೊಡಗೂಡಿದ ಇಂದ್ರನಂತೆ ಪ್ರಕಾಶಿಸುತ್ತಿದ್ದನು. ಅರ್ಜುನನಿಗೆ ಸುಭದ್ರೆಯಲ್ಲಿಯೂ ಸುಭದ್ರೆಗೆ ಅರ್ಜುನನಲ್ಲಿಯೂ ಪೂರ್ಣ ಪ್ರೇಮವು ಬೆಳೆಯಿತು. ವಯಸ್ಸಿನಿಂದಲೂ ರೂಪದಿಂದಲೂ ಅರ್ಜುನನಿಗೆ ಸುಭದ್ರೆಯೇ ತಕ್ಕ ಪತ್ನಿ, ರೂಪಲಕ್ಷಣಗಳಿಂದ ಅರ್ಜುನನೇ ಸುಭದ್ರೆಗೆ ತಕ್ಕ ವರನು ಎಂದು ಸಮಸ್ತ ಜನರು ಅವರಿಬ್ಬರ ಸಂಬಂಧವನ್ನು ಕೊಂಡಾಡುತ್ತಿದ್ದರು. ಇಂದ್ರಾದಿ ದೇವತೆಗಳು ಕೂಡ ಈ ಸಂಬಂಧವನ್ನು ಬಹಳವಾಗಿ ಅಭಿನಂದಿಸಿದರು. ಹೀಗೆ ದೇವತೆಗಳು, ಗಂಧರ್ವರು, ಅಪ್ಸರಸುಗಳು, ಯಾದವರು ಒಂದಾಗಿ ಸೇರಿ ಆ ವಿವಾಹ ಕಾರ್ಯವನ್ನು ನಡೆಸಿ ಹಿಂತಿರುಗಿದರು. ಯಾದವರೆಲ್ಲರೂ ಅಂತರ್ದ್ವೀಪಕ್ಕೆ ಹೋದರು. ಆಗ ಕೃಷ್ಣನು ರಹಸ್ಯವಾಗಿ ಅರ್ಜುನನನ್ನು ನೋಡಿ, ಪಾರ್ಥ, ನೀನು ಇನ್ನೂ 22 ದಿನಗಳವರೆಗೆ ಇಲ್ಲಿಯೇ ಇರುತ್ತಿದ್ದು, ಆಮೇಲೆ ಶೈಬ್ಯ, ಸುಗ್ರೀವ, ಮೇಘಪುಷ್ಪ, ವರಾಹಕಗಳೆಂಬ 4 ಕುದುರೆಗಳಿಂದ ಕೂಡಿದ ನನ್ನ ರಥದಲ್ಲಿ ಸುಭದ್ರೆಯನ್ನು ಏರಿಸಿಕೊಂಡು ಖಾಂಡವ ಪ್ರಸ್ಥಕ್ಕೆ ಸುಖವಾಗಿ ಹೋಗಿ ಸೇರು. ಆಮೇಲೆ ನಾನು ಯಾದವರೊಡನೆ ಇಲ್ಲಿಗೆ ಬಂದು ಸೇರುವೆನು. ಆದರೆ ಇಲ್ಲಿಂದ ಹೊರಡುವವರೆಗೆ ನೀನು ಯತಿವೇಷದಿಂದಲೇ ಇರಬೇಕು. ಆ ಸನ್ಯಾಸ ವೇಷವನ್ನು ತೆಗೆಯದೆ, ಯತಿ ನಿಯಮಗಳನ್ನು ಬಿಡದೆ ರುಕ್ಮಿಣಿಯ ಗೃಹದಲ್ಲಿ ವಾಸ ಮಾಡುತ್ತಿರು ಎಂದು ಹೇಳಿ ತಾನು ಅಂತರ್ದ್ವೀಪಕ್ಕೆ ಬಂದು ಸೇರಿದನು. ಅರ್ಜುನನು ಸುಭದ್ರೆಯ ಲಾಭದಿಂದ ತನ್ನನ್ನು ಕೃತಾರ್ಥನನ್ನಾಗಿ ಭಾವಿಸಿ ಸಂತೋಷದಿಂದಿದ್ದನು. ಅರ್ಜುನನಿಗೆ ಸುಭದ್ರೆಯಲ್ಲಿಯೂ ಸುಭದ್ರೆಗೆ ಅರ್ಜುನನಲ್ಲಿಯೂ ಅನ್ಯೋನ್ಯ ಪ್ರೀತಿಯು ಹೆಚ್ಚಿತು. ಸೀತಾರಾಮರ ಸಂಬಂಧದಂತೆ ಅವರಿಬ್ಬರ ಸಂಬಂಧವು ಲೋಕಾಭಿವಂದ್ಯವಾಯಿತು.
ಅರ್ಜುನನು ಆ ಸುಭದ್ರೆಯ ಸೌಂದರ್ಯಕ್ಕೂ ಪಾತಿವ್ರತ್ಯಕ್ಕೂ ಮೆಚ್ಚಿ ಅವಳನ್ನು ಶ್ರೀದೇವಿ, ಶ್ರೀದೇವಿ, ಸನ್ನತಿ ಎಂಬ ದೇವತಾಸ್ತ್ರೀಯರಿಗೆ ಸಾಟಿಯಾಗಿ ಭಾವಿಸುತ್ತಿದ್ದನು. ಅರ್ಜುನನು ತನ್ನ ಸಹಜ ತೇಜಸ್ಸಿನಿಂದಲೂ ಈಗ ಸುಭದ್ರಾ ವಿವಾಹ ಜನ್ಯವಾದ ಶೋಭಾ ವಿಶೇಷದಿಂದಲೂ ಶರತ್ಕಾಲದಲ್ಲಿ ಸಹಸ್ರ ಕಿರಣಗಳಿಂದ ಪ್ರಕಾಶಿಸುವ ಸೂರ್ಯನಂತೆ ಬೆಳಗುತ್ತಿದ್ದನು. ಕನ್ಯಾಂತಃಪುರದಲ್ಲಿದ್ದ ಸುಭದ್ರೆಗೆ ಅರ್ಜುನನಲ್ಲಿಯ ಪ್ರೇಮವು ಅವನನ್ನು ಕ್ಷಣ ಮಾತ್ರವೂ ಅಗಲಿರಲಾರದಂತೆ ಮಾಡಲು ಅವಳು ತದೇಕ ಧ್ಯಾನದಿಂದಿದ್ದಳು. ಇದು 242ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.